ನಾನು MLAಗೆ ನಿಂತ 23ರಲ್ಲಿ ನಿಂತಾಗ ನಾನು ನಿಲ್ಲಲ್ಲ ಅಂದಾಗ ನೀನು ಸೋತರು ನಿನಗೆ ಸಹಾಯ MLC ಮಾಡ್ತೀನಿ ಅಂತ ಮಾಡಿಕೊಟ್ಟಿದ್ರು. ಅದರಂತೆ ಪಕ್ಷ ನಡ್ಕೊಂಡಿದೆ. ನಮ್ಮ ಕಾರ್ಯಕರ್ತರು ಮುಖಂಡರಿಗೆ ಸಲ್ಲಬೇಕು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಸೋತರು ನನ್ನ ಹಿಂದೆ ಉಳ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಕೊಡುಗೆಯಾಗಿ ಕುಮಾರಣ್ಣವರು ನನ್ನ ವಿಧಾನ ಪರಿಷತ್ತಿಗೆ ಕಳಿಸ್ಕೊಟ್ಟಿದ್ದಾರೆ.
ನೂತನ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಶ್ರೀ ಟಿ ಎನ್ ಜವರೇಗೌಡರವರಿಗೆ ಅಭಿನಂದನೆಗಳು. ಶುಭ ಕೋರುವವರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರು, ಜೆಡಿಎಸ್ ಹಾಗೂ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಮುಖಂಡರುಗಳು.
ಈ ಪಕ್ಷ ಕೈ ಹಿಡಿದಿರೋದು ನನ್ನ ಯಶವಂತಪುರ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರುಗಳು, ನನ್ನ ಮತದಾರರ ಅಳಲನ್ನ ನೋಡಿ ಕುಮಾರಣ್ಣ ಹೋದ ಕಡೆ ಬಂದ ಕಡೆ ಎಲ್ಲ ಕಾರ್ಯಕರ್ತರಿಗೆ ಏನು ಅವ್ರು ಕೇಳ್ತಾಯಿದ್ರು, ಗೌಡ್ರಿಗೆ ಏನಾರು ಒಂದು ಅಧಿಕಾರ ಕೊಡಬೇಕು ಅಂತ ಖಂಡಿತ ಕೊಟ್ಟೇ ಕೊಡ್ತೀನಿ, ನಿಮ್ಗೆ ಯಾರಿಗೂ ನಿರಾಸೆ ಮಾಡಲ್ಲ ಅಂತೇಳಿ ವಾಗ್ದಾನ ಕೊಟ್ಟಿದ್ದರು. ಧನ್ಯತಾ ಸಮಾರಂಭ ಇರ್ಬೋದು, ತಾವರೆಕೆರೆಯಲ್ಲಿ ನಮ್ಮ ಕಾರ್ಯಕರ್ತರ ಸಭೆ ಇರ್ಬೋದು. ನಾನು MLAಗೆ ನಿಂತ 23ರಲ್ಲಿ ನಿಂತಾಗ ನಾನು ನಿಲ್ಲಲ್ಲ ಅಂದಾಗ ನೀನು ಸೋತರು ನಿನಗೆ ಸಹಾಯ MLC ಮಾಡ್ತೀನಿ ಅಂತ ಮಾಡಿಕೊಟ್ಟಿದ್ರು. ಅದರಂತೆ ಪಕ್ಷ ನಡ್ಕೊಂಡಿದೆ. ಏನಿದ್ರೂ ಈ ಗೆಲುವು ನಮ್ಮ ಕಾರ್ಯಕರ್ತರು ಮುಖಂಡರಿಗೆ ಸಲ್ಲಬೇಕು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಮುಂಚೆನೇ ಹೇಳಿದ್ದೆ, ಸೋಲಿ ಗೆಲ್ಲಿ ಯಶವಂತಪುರ ಕ್ಷೇತ್ರವನ್ನು ಬಿಟ್ಟು ಹೋಗೋ ಪ್ರಶ್ನೆ ಇಲ್ಲ. ನನ್ನ ಕಾರ್ಯಕರ್ತರು ಮುಖಂಡರಿಗೆ ಬರ್ತಕ್ಕಂಥ ಚುನಾವಣೆಗಳು ಏನು ಬರ್ತವೆ, ZP ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಪಂಚಾಯತಿಗಳಿರ್ಬೋದು, BBMP ಇರ್ಬೋದು, ನಾನು ನಿಮ್ಮ ಜೊತೆಲಿರ್ತೀನಿ, ನನ್ನ ಆಸ್ತಿ ಯಾರು ಮಾರಿ ನಿಮ್ಮ ಚುನಾವಣೆಗಳು ಮಾಡ್ತೀನಿ, ಹೆದರಬೇಡಿ ಅಂತೇಳಿ ನಾನು ಅವ್ರಿಗೆ ಧನ್ಯತಾ ಸಮಾರಂಭದಲ್ಲಿ ಮಾತು ಕೊಟ್ಟಿದ್ದೆ. ಇವತ್ತು ಅಧಿಕಾರ ಇರಲಿ ಇಲ್ಲದೆ ಹೋಗಲಿ ಮಾಡ್ತಾಯಿದ್ದೆ. ಇವತ್ತು ಹೆಚ್ಚಿನ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಅವ್ರ ಜೊತೆಲಿ ಇರ್ತೀನಿ, ಅವರ ಏಳಿಗೆಗಾಗಿ ಕ್ಷೇತ್ರದ ಜನತೆಗಾಗಿ ಕೆಲಸ ಮಾಡ್ತೀನಿ. ಈಗ ತಾನೇ ಹೇಳಿದ್ನಲ್ಲ, ಈ ಗೆಲುವು ಯಶವಂತಪುರ ಕ್ಷೇತ್ರದ ನನ್ನ ಕಾರ್ಯಕರ್ತರು ಮುಖಂಡರ ಗೆಲುವು. ಅವ್ರ ಹೋರಾಟದ ಫಲವಾಗಿ 4 ಸರಿ ನನ್ನ ಹಿಂದೆ ಇದ್ದು ಎಲ್ಲೂ ಒಂದು ಕಡೆ ಡೌನ್ಫಾಲ್ ಆಗ್ದಂಗೆ 13ರಿಂದ 18, 19, 23ರಲ್ಲೂ ಮತಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಕೊಂಡು ನಾನು ಸೋತರು ನನ್ನ ಹಿಂದೆ ಉಳ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಕೊಡುಗೆಯಾಗಿ ಕುಮಾರಣ್ಣವರು ನನ್ನ ವಿಧಾನ ಪರಿಷತ್ತಿಗೆ ಕಳಿಸ್ಕೊಟ್ಟಿದ್ದಾರೆ. ಈಗ ನಾವು ಎರಡು ಪಕ್ಷಗಳು NDA ಭಾಗವಾಗಿ BJP JDS ಹೋರಾಟದ ಫಲವಾಗಿ ಬಂದಿದೆ. ಇನ್ನೂ ಹೆಚ್ಚಾಗಿ ಬರಬೇಕಾಗಿತ್ತು. ಅವರು ಸ್ವಲ್ಪ ಈಗ ಆಗಲೇ BJP ಗೆದ್ದಂಥ ಶಾಸಕರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಲಾಗಿ ಮತ್ತು ಅವರು ಸ್ವಲ್ಪ ಆರ್ಥಿಕವಾಗಿ ಹೆಚ್ಚಿನ ಏನು ವ್ಯಯವನ್ನು ಮಾಡೋದ್ರಿಂದಾಗಿ ನಮ್ಗೆ ಸ್ವಲ್ಪ ಕಮ್ಮಿ ಆಗಿದೆ. ನಮ್ಗೆ 1.5 ಲಕ್ಷದ ಮೇಲೆ ಲೀಡ್ ಬರಬೇಕಾಗಿತ್ತು. ಆದರೂ ನಮ್ಮ ಮಹಾಜನತೆ 2,30,000ಕ್ಕೂ ಅಧಿಕ ಮತಗಳನ್ನ BJP ಕೊಟ್ಟು ಶೋಭಾ ಮೇಡಮ್ನವ್ರಿಗೆ ಗೆಲುವಿಗೆ ಕಾರಣರಾಗಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಬಿಟ್ಬಿಟ್ಟಲ್ಲ ಯಾವ MLA ಯಾವ ಶಾಸಕರದೇ ಅರ್ಥವನು. ಇಂಥವ್ರೊಬ್ಬರಿದ್ರೆ ಸಾಕು. ಒಂದೊಂದು ದೇವೇಗೌಡರು ಫಂಕ್ಷನ್ ಮಾಡೋರು ಇಡೀ ಜೂಮಾನದಲ್ಲಿ ಯಾರೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಆರೋಗ್ಯ ಕೊಡಲಿ, MLA ಗೆಲ್ಲಿಸ್ಬೇಕು. ಇಲ್ಲಿ ಮಾತಾಡೋದಲ್ಲ, ಗೆಲ್ಸ್ಬೇಕು, ಕೆಲಸ ಮಾಡಿ.
ಆಯ್ತು, ಮಾಡೋಣ.
ಆಯ್ತು.